Iso
Anana pate apati keke na apatia apati keke ku apati to apati kut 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 apacaye.
Rudi, Rudi, Rudi.
Ayo, aku mau dadine ra anu.
Rudi, Rudi.
Ngawur rumahku.
Pak Rudi, Pak kaya adimu lho.
Kayak Sing ngadeg-ngadeg iki pokoke iki.
Iso.
Ana lapat leye lapat di tete na apa tito apa di teteku apa prapatan prapatan.
Eh.
ಪಾತ್ರೆ ಪಾತ್ರೆ ಪಾತ್ರೆ. ನಮ್ಮ ಸೋಲಿಗೆ ಒಂದು ಹೊಸ ಹಾಡು ಹಾಕಿರ್ ನೋಡೋರು. ಅದು ಯಾರಿಗೂ ಅರ್ಥ ಆಗುದಿಲ್ಲ. ಪತ್ತ ಪತ್ತ ಆಗಿದೆ ಅದು. ಸ್ವಲ್ಪ ಧ್ವನಿ ಬಿದ್ಕ ಹಾಡ್ದದ ಅದು. ಅದು ಪಾತ್ರೆನೇ ತಿಳ್ಕೊಳ್ಳಿ. ಹಾ ಬಾ ಬಾ ಬಾ, ಎಲ್ಲಿ ನೋಡಿದ್ರು ಪಾತ್ರೆ ತಕೊಂಬರು ಇಲ್ಲಪ್ಪ, ದುಡ್ಡಿಲ್ಲ ಅಂತಿರು. ಈ ಹೆಂಗಸ್ರಂತ್ರು ಬರೀ ಈ ಮಂಡೆ ಕೂದಲು ಕೊಟ್ಕೊಂಡೆ ಪಾತ್ರೆ ತಗೊಂಬರು. ಈಗ ನಾನು ಅದೇ ವ್ಯವಸ್ಥೆ ಮಾಡ್ಕೊ ಬಂದೆ, ಕತ್ರಿಗೆ ಹಿಡ್ಕೊಂಡೆ ಬಂದೆ. ದುಡ್ಡಿಲ್ಲ ಆದ್ರೆ ಮಂಡೆ ಕೂದಲು ಕೊಡುದು, ತಗೊಂಬುದು, ಪಾತ್ರೆ ಕೊಡುದು. ಹಂಗೆ ನಿಮ್ಗೆ ಆಯ್ತಲ್ಲ. ಪಾಪ ಅವ ಗಂಡ ಧರ್ಮಸ್ಥಳಕ್ಕೆ ಹೋಗ್ತಿ ಅಂತ ಕೂದಲು ಬಿಟ್ಕೊಂಡಿದ್ದ. ಈಗ ಹೆಂಡತಿ ಎಂಬೋಳು ಅವನ್ ಕೂದಲು ಕಟ್ ಮಾಡ್ದು ನಂಗೆ ಕೊಟ್ಟದ್ದು. ಅವ ನಂಗೆ ಹಿಡ್ಕೊಂಡ, ನೀನೇ ಕತ್ತರಿಸ್ಕೋದು ನನ್ನ ಕೂದಲು ಅಂದೆ. ಆಳ್ ಬಿಳ್ಳೆ, ನನ್ನ ಪರಿಚಯ, ನನ್ನ ಹೆಸರು ಪೂಂಕ, ನಾನು ಪಾತ್ರೆ ಮಾಡವ, ನಂದು ಹಸಿ ಸೆಂಟಿವ.
ಏ ಹಸಿ ಸೆಂಟಲ್ಲದು ಅಸಿಸ್ಟೆಂಟು.
ಆ ಹಸಿ ಸೆಂಟು. ಇವನ ಹೆಸರು ನಾತ. ಈ ಸಂತು ಅಂಗಡಿ ಹೋಗುದು, ಎರಡೆರಡು ಮೊಟ್ಟೆ ತಿಂಬುದು, ಮನೆ ಕೊಡ್ಬಂದು ಹೂಸೋಡುದು. ಆ ಹಪ್ಪನಾತಕ್ಕೆ ಒಂದು ಸೊಳ್ಳೆನೂ ಇಲ್ಲ. ಮತ್ತೆ ಅವ್ರ ಮನೆ ಕೊಡೋದ್ರೆ ಎಲ್ಲ ಗುಂಗಾಗ ಸತ್ಯ ಹೋಗ್ಯವು. ಹಾ, ಇವ ಒಡೆದು ಬಿದ್ದ ಪಾತ್ರೆಗೆಲ್ಲ ಬೇಸಿಗೆ ಕೊಡವ.
ಹಾ, ಗಂಡಸ್ರು ಮುದುಕರು ಮುದುಕಿರು ಬಂದ್ರೆ ನಂಗಡ್ ಕಳ್ಸ್ಕೊಡ್ತೀಯ ಬೇಸಿಗೆ ಹಾಕೋಕೆ. ಅದೇ ಚಂದ್ ಚಂದ್ ಹುಡ್ಗಿರು ಆಂಟಿರು ಬಂದ್ರೆ ಸಾಕ, ಜೋಲ್ ಸುರ್ಸ್ಕೊ ಮುಂದೋಡೋತ್ಯ. ತಾ ತೂ ಸರಿ ಮಾಡ್ಕೊಡ್ತಿ, ತೂ ಸರಿ ಮಾಡ್ಕೊಡ್ತಿ ಅನ್ಕಂಡೆ ಅಂತ ಬೇಬರ್ಸಿ ಪುಂಕ ಇವ.
ಏ ಹಂಗಲ್ಲ ಮರ್ಯಾದೆ ತೆಗಿತೀರಿನಾ?
ಹಿಂಗ್ ಮರ್ಯಾದೆ ಇದ್ರಲ್ಲ ತಿಗುಕೆ.
ಎಂತ ಮನುಷ್ಯನ ಸಾಹುಕಾರ ನಾನು.
ನಿಂಗ್ ಕಡ್ ಕೆಲ್ಸಕ್ಕಿರುಪ್ಪ ಅಂದ್ರೆ ಕಪಡ ಸೊಡಕುದ್ರ ಗಾನಾಗಿತ್ತೇನ ಬಲ್ಲ. ಒಂದು ವರ್ಷ ಆಯ್ತು, ಒಂದ್ ರೂಪಾಯಿನೂ ಕೊಡ್ಲಿಲ್ಲ. ಇದೆ ಜುಟ್ಟು ಹಾಕೋ ಪರಿಸ್ಥಿತಿ ಬಂದಿದ, ಕೂದ್ಲು ಕಟ್ಟಿಂಗ್ ಮಾಡಕ್ಕೂ ದುಡ್ಡು ಕೊಡುದಿಲ್ಲ.
ನೀ ಹೆದರ್ಬೇಡ ಮಾರ್ಯ, ಈಗೇನು ವ್ಯಾಪಾರ ಮಾತ್ರ ಡಲ್ ಇದಲ್ಲ, ಹಂಗ ಹಾಕಂಡೆ ದುಡ್ಡಿಲ್ಲ. ವ್ಯಾಪಾರ ಚಲೋ ಆಗ್ಲೇ, ಆಮೇಲೆ ಇರೋ ದುಡ್ಡು ದುಡ್ಡೆಲ್ಲ ನಿಂಗೆ ಕೊಟ್ಬಿಡ್ತಿ.
ನಿಮ್ಮ ಮನೆ ಹಾಳ ಹೋಗ್ಲಿ, ದಿನನೂ ವ್ಯಾಪಾರ ಆತಿ. ಆದ್ರೆ ವ್ಯಾಪಾರ ಮಾಡೋಕ್ ಬಂದು ಹುಡುಗಿಯರಿಗೆ ಆಂಟಿಯರಿಗೆ ನೋಡಿದ್ರೆ ಒಂದ್ ಸೊಂಟದ ಪ್ಯಾಂಟ್ ಏನ್ ನಿಲ್ಲುದಿಲ್ಲ. ಬೇಸಿಗೆ ಹಾಕೋಕ್ ಬಂದವ್ರಿಗೆಲ್ಲ ಪುಕ್ಸಟ್ಟೆ ಕೊಡುದು, ದುಡ್ಡು ಕೊಡೋಕ್ ಬಂದ್ರೆ ಬೇಡ ಬೇಡ ಅನ್ಕ ಹೆಂಗೆ ಕಳ್ಸುದು. ಹಿಂಗಾದ್ರೆ ಹೆಂಗ್ ಉದ್ಧಾರ ಆಗಲ್ವಾ?
ಹಾ, ನಂಗೆ ಹೆಂಗ್ ದುಡ್ಡು ಕೊಡುವ?
ತಮ್ಮ, ನನ್ನ ಪರಿಸ್ಥಿತಿ ಗೊತ್ತಿತ್ತು ನಿಂಗೆ. ಎರಡು ಮೋದಿ ಆಗಿ ನಾನು ಎರಡು ಹಾಳು ಬಿದ್ದೋಗಿವು. ಹಾ, ಒಂದು ಮೋದಿ ಆದೆ, ಇವರೆಲ್ಲರೂ ಕೂಡ್ಕೊ ಒಂದು ಮೋದಿ ಮಾಡಿದ್ರು ನಂಗೆ. ಮಾತು ಇಟ್ಕೊಳ್ತಿ ಕೆಳಗೆ. ಒಂದು ಮೋದಿ ಮಾಡಿದ್ರು. ಬೇಬರ್ಸಿ ಕಟ್ಟೋಳು ಬೇಲಿ ಕೊಟ್ಟು ಹೋಗಿತ್ತು, ಹಾವು ಕಚ್ಚ, ಹಾವು ಕಚ್ಚುತ್ತಲ್ಲ ಅಂತ ಹೇಳ್ಕೊಂಡೆ ಓಡ್ ಹೋಗ್ಕೊಂಡೆ ಕಡ್ದೆ. ಈ ಸಮಯ ನೇರು ಹೋಗಂದೆ ಕಟ್ಟುದು ತಗೊಂಡು ಆಸ್ಪತ್ರೆ ನೋಡೋದೆ. ಡಾಕ್ಟರ್ ಹತ್ರ ತೋರಿಸ್ದೆ. ಡಾಕ್ಟರ್ ಮತ್ತೇನು ಇಲ್ಲ ಸತ್ತೋಗಿದ್ದು. ಇಲ್ಲ ಡಾಕ್ಟರ್, ನಾ ಹೇಗೆ ಕಟ್ಕೊಂಡು ತಗೊಂಬಂದೆ, ನೀ ಕಟ್ಟುದು ಕಟ್ಟಿ ಕೋಳಿ ಕಟ್ಕ ತಗೊಂಬಂದೆಲ್ಲೋ ಅಂತ. ಹಾಳು ಬಿದ್ದು ಹೋಗ್ಲಿ, ಅದು ಹೋಗಿ ಸತ್ತಿತು. ಆಮೇಲೆ ನಾನು ಸ್ವಲ್ಪ ಕಚ್ಚು ರೋಗ ಶುರು ಆಯ್ತು. ಕಡೆ ಕಚ್ಚು ಅಡ್ಡಾಟೊತ್ತಿ ಕಚ್ಚೋದು, ಕಡೆ ಮನ್ಗು ಬಿದ್ದರೆ ಕಚ್ಚು ಜಾಸ್ತಿ. ಮತ್ತೊಂದು ಮೋದಿ ಮಾಡಿದ್ರು. ಮೋದಿ ಮಾಡಿದ ಒಂದು ತಿಂಗಳಾಗಿದೆ ಅಟ್ಟೆ. ಇದಕ್ಕೆ ಬೇಬರ್ಸಿ ಕಟ್ಟೋಳು ಮಾರ್ಯ, ಯಾರು ಒಂದು ಬಂದ್ರೆ ಒಂದು ವ್ಯಾಪಾರ ಮಾಡುವ ಅಂತ ಕಾಯ್ದ್ರು, ಯಾರು ಇಲ್ಲಲ್ಲ.
ಸಾವ್ಕಾರ ಇಲ್ಲಿ ನೋಡಿ, ಯಾರೋ ಬೋಗಣಿ ಬತ್ತಿತ್ತಿಲ್ಲ.
ಇಲ್ಲ.
ಇಲ್ಲಿ ನೋಡ್ರಿ ಸಾವ್ಕಾರ.
ಬೊಗಣೆ ಇಲ್ಲ.
ದಡಬಡಸಿ ನಾನು ಊರಿಗ ಹೊಂಟ, ದಡಬಡಸಿ ನಾನು ಊರಿಗ ಹೊಂಟ, ನೋಡ್ತಾನೋ ರಿಕ್ಷಾ, ನೋಡ್ತಾನೋ ರಿಕ್ಷಾ, ನೋಡ್ತಾನೋ ರಿಕ್ಷಾ. ಕಾಮ जायला, उशीर जायला, कामा जायला, उशीर जायला, बघतय रिक्षावाला, बघतय रिक्षावाला, बघतय रिक्षावाला, बघतय रिक्षा.
ಇರೋದೊಂದು ಪಾತ್ರೆ ಐತ್ರಿ ನನ್ ಮನ್ಯಾಗ. ಆ ಇರೋ ಪಾತ್ರೆನೂ ಸಮೇತ ತೂತ್ ಬಿದ್ದ ಹೋಗೈತಿ. ಹೆಂಗ ಕೂಳ್ ಬೇಯಿಸ್ಕೊಂಡ್ ತಿನ್ಬೇಕ್ರಿ ಇದ್ರೊಳಗ? ಯಾರ ಅದಿರೇನ್ರಿ ಈ ಊರ್ನಾಗ ಬೆಸ್ಕಿ ಮಾಡೋರು?
ತಮ್ಮ, ಅದು ಬೋಗಣೆ ಅಲ್ಲ, ಅದು ತಂದದ ಬೋಗಣೆ.
ಏ, excuse me, who are you man?
oh, I am ಹೊಸ ಪಾತ್ರೆ ಮಾರೋ.
ಕಪಡ ಸೆಳೆವ.
ನೀವು ಹೊಸ ಪಾತ್ರೆ ಮಾರೋ, ತೂತು ಬಿದ್ದ ಪಾತ್ರೆ ಎಲ್ಲ ನಮ್ಗೆ ಕೊಡಿದೆ ಅನ್ನ ಗಾಳ್ಸುಕೆ.
ಅಂದ್ರೆ ನೀವು ಹೊಸ ಪಾತ್ರೆ ಮಾರೋರು. ಹಾಗಾದ್ರೆ ಒಂದ್ ಕೆಲಸ ಮಾಡ್ರಲ್ಲ, ನಂದು ಈ ತೂತ್ ಬಿದ್ದ ಪಾತ್ರೆ ಹಿಡ್ಕೊಂಡು ಹೊಸ ಪಾತ್ರೆ ಕೊಡ.
ಏನೇ ಕರಿ ಬೋಡ್ಡೆ ಬೀದಲ್ಲ ನಿಂದು.
ಏನಂದೆ?
ಇದು ತೂತಲ್ಲ, ಇದು ಪಿಕಸಿ ಕಾವು ಹೊಡೆದಂಗ ಇದಲ್ಲ. ಇದು ಅನ್ನ ಮಾಡುತ್ತ.
ನಮ್ಮಪ್ಪನ ಕಾಲದ್ದು ಮರ್ರಯ್ಯದು. ನಮ್ಮಪ್ಪ ನಮ್ಮವ್ವ ಹೊಸ್ತಾಗ ಮದ್ವಿ ಆದಾಗ ತಗೊಂಡಿದ್ದ ಪಾತ್ರೆ ಇದು.
ಅಲ್ಲ, ನಿಮ್ಮಪ್ಪನ ಇದ್ರೊಳಗೆ ಹಾಕಿಡ್ತಿದೆ.
ನಮ್ಮಪ್ಪನ ಅದ್ರಾಗ ಏನ ಬರ್ತೋ ನಿನ್ನ ತಲೆ?
ಅಕ್ಕಿ ಅಕ್ಕಿ, ನಿಮ್ಮಪ್ಪ ಉಂಬು ಅಕ್ಕಿ ಇದ್ರಲ್ಲಿ ಹಾಕ್ತಿದೆ ಕೇಳಿದೆ.
ನಮ್ಮಪ್ಪ ತಂದಿದ್ದ ಹಕ್ಕಿ ನಮ್ಮವ್ವ ಅದ್ರಾಗ ಬೇಯಿಸ್ತಿದ್ಲು ಕೂಳು. ಈಗ ಹೆಂಗ?
ನಿಮ್ಮಪ್ಪನ ಕೋಳಿ ಇದ್ರಲ್ಲಿ ಬೇಯಿಸ್ಕೊಂಡೆ ಹೋದ ನಿಮ್ಮಪ್ಪ ಹೋಟ್ಲಿಗೆ.
ಏ, ಜಾಸ್ತಿ ಮಾತಾಡ್ಬೇಡ ನೀನು. ಅಲ್ಲ, ಈ ಕುಡಕ್ಕಾಗುತ್ತೆ ಇಲ್ಲ ಬೆಸ್ಗೆ ಹಾಕೋರು ಯಾರು ಇದಾರೇನು?
ತಮ್ಮ, ನಾವು ಬೇಸಿಗೆ ಕೊಡ್ತೀರೋ, ಇವ್ ನಮ್ಮ ಮತ ಬೇವ, ಇವ್ ಬೇಸಿಗೆ ಕೊಡ್ತೆ ಕೇಳ್ತೆ ಅವ್ನು ಕೊಡಾತೀನಿ.
ನೀನು ಹಾಕ್ತಿ? ಎಲ್ಲಿ? ಇಲ್ಲ ಬಾ, ಇಲ್ಲ ಬಂದು ಸಾಯು ನೀನು.
ಅವ್ನ್ ಸಾಯ ಹೇಳ್ಬೇಡ.
ಅವನಿಗಲ್ವೋ ನಿನಗೆ. ಪಾಪ ದಿನ ಕೂಸದು.
ಕೂಸ.
ನೀನ್ ಅಲ್ಲೋಗ್ ಸಾಯಿ. ಇದು ಬೆಸ್ಕಿ ಹಾಕುತ್ತ?
ಏ ದೊಡ್ಡದಿತ್ತ ಅವ್ನ್ ಕೊಡೆ, ಕೂಸ ಅಂದ್ ಹೇಳ್ಬೇಡ.
ಏ ಇರದ ಇಟ್ಟು ಸಣ್ಣದೈತ, ಒಂದೇನ ಬೆಸ್ಕಿ ಹಾಕುತ್ತು?
ಇಟ್ಟು ದೊಡ್ಡದಿತ್ತಿದ್ಯಾ
ಶಿವ ಶಿವ,
ಹಾ ಕಾಮುಕ್ ಸಣ್ಣರೇ ಅವರು, ದೊಡ್ಡದಿರ್ತೀವಿ ಅವ್ರ ಕಲೆ.
ಬೆಸ್ಗೆ ಹಾಕೋಕೆ?
ಈ ನಮೂನಿ ದೊಡ್ಡದೈತೇನೋ ನಿಂದು.
ಅದು ಬೇಸಿಗೆ ಹಾಕೋದು.
ಬೆಸ್ಕಿ ಮಾಡ್ತಾನ?
ಹೇ ಮಾಡ್ತೀಯ ಕೇಳ್.
ಬರಬ್ಬರಿ ಮಾಡ್ತಿ?
ಹೌದು.
ಹೆಂಗ ಮಾಡಿ ರೇಟ್ ಅದಕ್ಕ?
ಇಚ್ಚಿ ಬಾ
ರೇಟ್ ಹೆಂಗ್ ಮಾಡಿ? ಹಾ
ರೇಟ ಕಮ್ಮಿ.
ತಮ್ಮ, ನೀನ್ ಸಣ್ಣ ಸಣ್ಣದ ಬೇಸಿಗೆ ಆಗ್ತಿದೆ.
ಕಮ್ಮಿ ಏಟ್ ಮಾಡಿ?
ಇದು ನೋಡು, ಹೋಲ್ ನೋಡು, ಬಾವಿ ಇದ್ದಂಗಿತ್ತು.
ಬರೀ ಎದಕ್ಕ ಕಣ್ಣು ನಿನಗ? ಹೋಲ್ ಯಾವತ್ತರ ನೋಡಿ ಇಲ್ಲ?
ಈ ತರ
ಈ ಹೋಲಿ ನಂಗೆ ಬೆಸ್ಗೆ ಹಾಕೋಕ್ಕಾಗೋದಿಲ್ಲ.
ನಂಗೆ ಗೊತ್ತಿತ್ತು ನೀನ್ ಸಣ್ಣ ಅಂದೆ.
ಹಾಗಂಗಿಲ್ಲ.
ಇದು ದೊಡ್ಡ ಇದ್ದಾರೆ ಹಾಕ್ಬೇಕು ಯಾರು.
ಇದು ತೂತು ಬೀಳಲಿಲ್ಲ, ಇದು ಅದು ಪಿಕಾಸಿ ಕಪ್ಪೆ ಬಿದ್ದಿದೆ ಇದಕ್ಕೆ.
ಏ ಅಂದ್ರ ನಿನ್ ಕೈಯಲ್ಲಿ ಹಾಗಂಗಿಲ್ಲ ಅದಕ್ಕೆ ಬೆಸ್ಕಿ ಮಾಡಕ್ಕ.
ತಮ್ಮ, ಒಂದ್ ಕೆಲಸ ಮಾಡು, ನೀನು ಮನೆ ಹೋಗು, ದೊಡ್ಡ ಒಂದ್ ಸಣ್ಣ ಬೋಟಿಲಿ ಅನ್ನ ಮಾಡು, ನಾ ಸಾರ್ ತಗ ಬತ್ತಿ. ಆ ಇದು ನನ್ನ ತಮ್ಮ ಇವ, ಅವ್ನ್ ಕರಿತಿ ಬೇಸಿಗೆ ಹಾಕೋಕೆ.
ಅಂದ್ರ ಇವ ಯಾರ?
ಆ ಇವ ಸಣ್ಣ ತಮ್ಮ.
ಇವ ಯಾರು? ಇವ ನಿನ್ ಸಣ್ಣ ತಮ್ಮ?
ಆ ಮತ್ತ ದೊಡ್ಡ ತಮ್ಮ ಬತ್ತೀಯ
ಯಾರ ಮಗ ಅಂದಂಗಿತ್ತಲ್ಲೋ. ಮಗನೇ ಅಲ್ಲ? ಏಟ್ ಸುಳ್ಳು ಹೇಳ್ತಾನ ನೋಡ್ರಿ.
ಅನ್ನೋಳೆ. ಏ ದೊಡ್ಡ ತಮ್ಮ,
ಎಲ್ ಸತ್ತು ಬಿದ್ದವನೋ ನಿನ್ನ ತಮ್ಮ?
ಏ ದೊಡ್ಡ.